ಹನ್ನೆರಡು ವರ್ಷಗಳಿಗೊಮ್ಮೆ ನಡೆಯುವಂತಹ ಮಹಾಕುಂಭ ಮೇಳಕ್ಕೆ ಉತ್ತರ ಪ್ರದೇಶದ ಪ್ರಯಾಗ್ರಾಜ್ ಅಕ್ಷರಶಃ ಸಜ್ಜಾಗಿದೆ. ಈ ಬಾರಿ ಉತ್ತರ ಪ್ರದೇಶದ ಯೋಗಿ ಆದಿತ್ಯನಾಥ್ ಅವರ ಸರ್ಕಾರವೇ ಖುದ್ದಾಗಿ ಮುತುವರ್ಜಿಯನ್ನ ವಹಿಸಿ ಸಕಲ ಸಿದ್ಧತೆಗಳನ್ನ ಮಾಡಿಕೊಳ್ತಾ ಇದೆ. ಜನವರಿ ಹದಿಮೂರರಿಂದ ಫೆಬ್ರವರಿ ಇಪ್ಪತ್ತಾರರವರೆಗೆ ನಡೆಯುವಂತಹ ಈ ಮಹಾಜಾತ್ರೆಯಲ್ಲಿ ನಲವತ್ತು ಕೋಟಿಗಿಂತಲೂ ಅಧಿಕ ಜನರು ಪಾಲ್ಗೊಂಡು ಪುನೀತರಾಗುವಂತಹ ನಿರೀಕ್ಷೆ ಇದೆ. ಹೀಗಾಗಿ ಸರ್ಕಾರವೇ ಈ ಮಹಾಕುಂಭ ಮೇಳದ ನೇತೃತ್ವವನ್ನು ವಹಿಸಿಕೊಂಡಿದೆ. ಈ ಬಗ್ಗೆ ಅಲ್ಲಿನ ವಿರೋಧ ಪಕ್ಷವಾಗಿರುವಂತಹ ಸಮಾಜವಾದಿ ಪಕ್ಷ ಸೇರಿದಂತೆ ಕಾಂಗ್ರೆಸ್ ಕೂಡ ಉತ್ತರ ಪ್ರದೇಶ ಸರ್ಕಾರ ಕುಂಭಮೇಳದ ನೇತೃತ್ವ ವಹಿಸಿದ್ದನ್ನ ಟೀಕಿಸಲು ಶುರು ಮಾಡಿದೆ. ಕಾಂಗ್ರೆಸ್ ನಾಯಕ ಕಮ್ರು ಜಮಾನ್ ಚೌಧರಿ ಎರಡು ಸಾವಿರದ ಇಪ್ಪತ್ನಾಲ್ಕರ ನವೆಂಬರ್ನಲ್ಲಿಯೇ ಸರ್ಕಾರ ಕುಂಭಮೇಳಕ್ಕೆ ಯಾಕಿಷ್ಟು ಹಣವನ್ನು ಖರ್ಚು ಮಾಡ್ತಾ ಇದೆ, ಮಹಾಕುಂಭಮೇಳದ ಹೆಸರಿನಲ್ಲಿ ಬಿಜೆಪಿ ಮತ್ತು ಆರ್ ಎಸ್ ಎಸ್ ಸರ್ಕಾರದ ಹಣವನ್ನ ತೆಗೆದುಕೊಳ್ತಾ ಇದೆ, ಅದರ ಬದಲು ದೇವಸ್ಥಾನಗಳ ಭಕ್ತರಿಂದ ಕಾಣಿಕೆಯಾಗಿ ಪಡೆಯುವಂತಹ ಹಣ ಮತ್ತು ಚಿನ್ನವನ್ನ ನಗದೀಕರಿಸಬೇಕು ಅಂತ ಹೇಳಿ ಟೀಕೆ ಮಾಡಿದ್ದಾರೆ. ಅಲ್ಲ ಮಾರೆ, ಒಂದು ಬಾರಿ ಯೋಚನೆ ಮಾಡಿ, ಇದೇ ಕುಂಭಮೇಳದಿಂದ ಸರ್ಕಾರಕ್ಕೆ ಬರುವಂತಹ ಆದಾಯ ಎಷ್ಟು ಗೊತ್ತಾ? ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಡೆದಿದ್ದಂತಹ ಕುಂಭಮೇಳದ ಒಟ್ಟು ಆದಾಯ ಒಂದು ಪಾಯಿಂಟ್ ಎರಡು ಲಕ್ಷ ಕೋಟಿ. ಸರ್ಕಾರಕ್ಕೆ ತೆರಿಗೆಯ ಮೂಲಕ ಬಂದಿದ್ದ ಆದಾಯ ಹದಿನೈದು ಲಕ್ಷ ಕೋಟಿ. ಸರ್ಕಾರ ಅದಕ್ಕೆ ಖರ್ಚು ಮಾಡಿದ್ದು ನಾಲ್ಕು ಸಾವಿರದ ಇನ್ನೂರು ಕೋಟಿ ರೂಪಾಯಿ ಮಾತ್ರ. ಜೊತೆಗೆ ಆರು ಲಕ್ಷದಷ್ಟು ಉದ್ಯೋಗವನ್ನ ಸೃಷ್ಟಿ ಮಾಡಿತ್ತು. ಕುಂಭಮೇಳದಿಂದ ಇಷ್ಟೆಲ್ಲ ವರಮಾನ ಸರ್ಕಾರಕ್ಕೆ ಬರುವಾಗ ಸರ್ಕಾರ ಮಾತ್ರ ಕುಂಭಮೇಳಕ್ಕೆ ಖರ್ಚು ಮಾಡಬಾರ್ದಂತೆ. ಅಯ್ಯೋ ಪರಮಾತ್ಮ, ಇವರ ಹಿಪಾಕ್ರಸಿಗೆ ಒಂದು ದೊಡ್ಡ ಪ್ರಶಸ್ತಿಯನ್ನ ಕೊಡಲೇಬೇಕು. ಈಗ ಮುಖ್ಯ ವಿಚಾರಕ್ಕೆ ಬರೋಣ. ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಇದೇ ಪ್ರಯಾಗ್ರಾಜ್ನಲ್ಲಿ ಮಹಾಕುಂಭಮೇಳ ನಡೆದಿತ್ತು. ಈ ಕುಂಭಮೇಳಕ್ಕೆ ಅಂದಿನ ಪ್ರಧಾನಮಂತ್ರಿ ಜವಾಹರ್ಲಾಲ್ ನೆಹರು ಮತ್ತು ರಾಷ್ಟ್ರಪತಿ ಬಾಬು ರಾಜೇಂದ್ರ ಪ್ರಸಾದ್ ಅವರು ಕುಂಭಮೇಳದಲ್ಲಿ ಭಾಗವಹಿಸಿ ಪವಿತ್ರ ಸ್ನಾನ ಮಾಡುವವರಿದ್ದರು. ಅದರಂತೆ ಮೌನಿ ಅಮಾವಾಸ್ಯೆಯ ದಿನದಂದು, ಅಂದರೆ ಸಾವಿರದ ಒಂಬೈನೂರ ಐವತ್ನಾಲ್ಕರ ಫೆಬ್ರವರಿ ಮೂರರಂದು ಪ್ರಧಾನಿಗಳು ಮತ್ತು ರಾಷ್ಟ್ರಪತಿಗಳ ಪವಿತ್ರ ಸ್ಥಾನಕ್ಕೆ ದಿನ ನಿಗದಿಯಾಯಿತು. ಮೌನಿ ಅಮಾವಾಸ್ಯೆಯ ದಿನ ಪವಿತ್ರವಾದುದರಿಂದ ಆ ದಿನದಂದು ಲಕ್ಷಾಂತರ ಜನರು ಗಂಗಾ ನದಿಯಲ್ಲಿ ಪವಿತ್ರ ಸ್ನಾನ ಮಾಡುವುದಕ್ಕೆ ನಗರಕ್ಕೆ ಆಗಮಿಸಿದರು. ಪ್ರಧಾನಿ ಮತ್ತು ರಾಷ್ಟ್ರಪತಿಗಳು ಬರುವವರು ಇದ್ದ ಕಾರಣ ಅಲ್ಲಿ ಭದ್ರತೆಯನ್ನ ಹೆಚ್ಚಾಗಿ ಮಾಡಲಾಗಿತ್ತು. ಜನರನ್ನ ಗಂಗಾ ನದಿಗೆ ಸ್ನಾನ ಮಾಡಲಿಕ್ಕೆ ಬಿಡಲಿಲ್ಲ. ಅಸಮರ್ಪಕ ವ್ಯವಸ್ಥೆ ಮತ್ತು ಸ್ಥಳಾವಕಾಶದ ಕೊರತೆಯಿಂದ ಜನರು ಗೊಂದಲಕ್ಕೆ ಒಳಗಾಗಿ ಕಾಲ್ತುಳಿತ ಸಂಭವಿಸಿತ್ತು. ಈ ಕಾಲ್ತುಳಿತ ದುರಂತದಲ್ಲಿ ಒಂದು ಸಾವಿರಕ್ಕೂ ಹೆಚ್ಚು ಜನರು ಮೃತಪಟ್ಟರು ಎಂಬಂತಹ ವರದಿ ಇದೆ. ಆದರೆ ಸರ್ಕಾರಿ ದಾಖಲೆಗಳ ಪ್ರಕಾರ ಕೇವಲ ಕೆಲವೇ ಕೆಲವು ಭಿಕ್ಷುಕರು ಮಾತ್ರ ಮೃತಪಟ್ಟಿದ್ದಾರೆ ಅಂತ ಹೇಳಿ ಶರ ಬರೆದು ಈ ದುರಂತವನ್ನೇ ಮುಚ್ಚಿಡುವಂತಹ ಪ್ರಯತ್ನ ಮಾಡಲಾಯಿತು. ಆಗಿನ ಆನಂದ ಬಜಾರ್ ಪತ್ರಿಕೆಯ ಫೋಟೋ ಜರ್ನಲಿಸ್ಟ್ ಆಗಿದ್ದಂತಹ ಎನ್ ಎನ್ ಮುಖರ್ಜಿ ಅವರ ಪ್ರತ್ಯಕ್ಷದರ್ಶಿ ವರದಿಯಂತೆ ಎರಡು ಸಾವಿರಕ್ಕೂ ಹೆಚ್ಚು ಜನರು ಗಾಯಗೊಂಡಿದ್ದರು. ಆದರೆ ಸರ್ಕಾರಿ ದಾಖಲೆಗಳು ಕೆಲವೇ ಭಿಕ್ಷುಕರು ಮೃತಪಟ್ಟಿದ್ದಾರೆ ಅಂತ ಹೇಳಿತ್ತು. ಈ ಕಾಲ್ತುಳಿತದ ದುರಂತವನ್ನ ಪ್ರತ್ಯಕ್ಷವಾಗಿ ಕಂಡು ವರದಿ ಮಾಡಿದ್ದಂತಹ ಎನ್ ಎನ್ ಮುಖರ್ಜಿ ಅವರು ತನ್ನ ಪತ್ರಿಕಾ ರಂಗದ ಪಯಣದ ಕುರಿತು ಸಾವಿರದ ಒಂಬೈನೂರ ಎಂಬತ್ತ ಒಂಬತ್ತರಲ್ಲಿ ಹಿಂದಿ ಮ್ಯಾಗಝಿನ್ ಛಾಯಾಕೃತಿಗೆ ಬರೆದಂತಹ ಲೇಖನದಲ್ಲಿ ಈ ದುರಂತವನ್ನ ಹೀಗೆ ಉಲ್ಲೇಖ ಮಾಡಿದ್ದಾರೆ. ನಾನು ಸಂಗಮ್ ಚೌಕಿಯ ತಡೆಗೋಡೆಯ ಬಳಿಯ ಗೋಪುರದ ಬಳಿ ನಿಂತಿದ್ದೆ. ಬೆಳಗ್ಗೆ ಹತ್ತು ಇಪ್ಪತ್ತರ ಸುಮಾರಿಗೆ ನೆಹರೂಜಿ ಮತ್ತು ಬಾಬು ರಾಜೇಂದ್ರ ಪ್ರಸಾದ್ ಅವರ ಕಾರು ತ್ರಿವೇಣಿ ರಸ್ತೆಯಿಂದ ಬಂದಿದ್ದು ತಡೆಗೋಡೆಯನ್ನ ದಾಟಿ ಕಿಲಾಘಾಟಿಗೆ ತೆರಳಿತು. ತಡೆಗೋಡೆಯ ಎರಡೂ ಬದಿಗಳಲ್ಲಿ ನಿಂತಿದ್ದಂತಹ ಹೆಚ್ಚಿನ ಸಂಖ್ಯೆಯ ಜನರು ಘಾಟ್ನ ಕಡೆಗೆ ಹೋಗ್ಲಿಕ್ಕೆ ಪ್ರಯತ್ನ ಪಟ್ಟರು. ತಡೆಗೋಡೆಯನ್ನ ಒಡೆಯಲು ಪ್ರಾರಂಭಿಸಿದರು. ತಡೆಗೋಡೆಯ ಇನ್ನೊಂದು ಬದಿಯಲ್ಲಿ ಸಾಧುಗಳ ಮೆರವಣಿಗೆ ಸಾಗುತ್ತಾ ಇತ್ತು. ಜನಸಾಗರವೇ ಹರಿದು ಬಂದಿದ್ದರಿಂದ ಮೆರವಣಿಗೆ ಅಸ್ತವ್ಯಸ್ತವಾಯಿತು. ಕಾಲ್ತುಳಿತ ಸಂಭವಿಸಿತ್ತು. ಜನರು ಬಚಾವೋ ಬಚಾವೋ ಅಂತ ಹೇಳಿ ಕೂಗ್ಲಿಕ್ಕೆ ಆರಂಭ ಮಾಡಿದ್ರು. ಜನರು ತಮ್ಮ ಪ್ರಾಣವನ್ನ ಉಳಿಸಿಕೊಳ್ಳಲು ಓಡಲು ಶುರು ಮಾಡಿದ್ರು. ಅನೇಕರು ಹತ್ತಿರದ ದೊಡ್ಡ ಬಾವಿಗೆ ಬಿದ್ದರು. ಅದರಿಂದ ಹೊರಬರಲು ಸಾಧ್ಯವಾಗಲಿಲ್ಲ. ಇದನ್ನ ನಾನು ಸ್ವತಃ ಕಣ್ಣಾರೆ ಕಂಡಿದ್ದೇನೆ. ಒಂದು ಸಾವಿರಕ್ಕೂ ಹೆಚ್ಚು ಜನರು ಸಾವನ್ನಪ್ಪಿದ್ದರೂ ಅಧಿಕಾರಿಗಳು ಮಾತ್ರ ಏನೂ ಆಗ್ಲಿಲ್ಲ ಅನ್ನುವಂತೆ ನಿರ್ಲಕ್ಷ್ಯವನ್ನ ವಹಿಸಿದ್ರು. ಅಧಿಕಾರಿಗಳು ಸಂಜೆ ನಾಲ್ಕು ಗಂಟೆಯವರೆಗೂ ಅಲ್ಲಿನ ಸರ್ಕಾರಿ ಭವನದಲ್ಲಿ ಚಹಾ ಮತ್ತು ತಿಂಡಿ ಸೇವಿಸ್ತಾ ಇದ್ರು. ಕಾಲ್ತುಳಿತದ ಮರುದಿನ ಆಗಿನ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಗೋವಿಂದ ವಲ್ಲಭ ಪಂತ್ ನೇತೃತ್ವದ ಸರ್ಕಾರ ಕಾಲ್ತುಳಿತದ ಸಾಕ್ಷ್ಯಾಧಾರಗಳನ್ನ ಹತ್ತಿಕ್ಕಲಿಕ್ಕೆ ಶವಗಳ ರಾಶಿಯನ್ನ ಮಾಡಿ ಬೆಂಕಿ ಹಚ್ಚಿತ್ತು. ಆದರೆ ನಾನು ಹೇಗಾದರೂ ಮಾಡಿ ಈ ಶವಗಳ ರಾಶಿಯ ಚಿತ್ರಗಳನ್ನ ತೆಗೆಯಬೇಕೆಂದು ನಿರ್ಧಾರ ಮಾಡಿದೆ. ಕೊನೆಗೂ ಅದರಲ್ಲಿ ಯಶಸ್ವಿಯಾದೆ. ಮರುದಿನ ಆ ಚಿತ್ರಗಳು ಪತ್ರಿಕೆಯಲ್ಲಿ ಪ್ರಕಟವಾದಾಗ ನನ್ನನ್ನ ಅವಾಚ್ಯ ಶಬ್ದಗಳಿಂದ ಸರ್ಕಾರವೇ ನಿಂದಿಸಿತ್ತು. ದುರಂತದ ಎರಡನೇ ದಿನ ಆಡಳಿತವು ಮೃತದೇಹಗಳ ದಿಬ್ಬಗಳನ್ನ ಮಾಡಿ ಬೆಂಕಿ ಹಚ್ಚಿತ್ತು. ಸೈಟ್ ಹತ್ತಿರ ಯಾವುದೇ ಛಾಯಾಗ್ರಾಹಕರನ್ನ ಬರುವಂತಿಲ್ಲ. ಸೈಟ್ ಹತ್ತಿರ ಯಾವುದೇ ಛಾಯಾಗ್ರಾಹಕರನ್ನ ಬಿಡ್ತಾ ಇರಲಿಲ್ಲ. ಫೋಟೋ ತೆಗೆಯಲು ಹಳ್ಳಿಯವನಂತೆ ವೇಷ ಧರಿಸಿ ಕೊಡೆಯಲ್ಲಿ ಪುಟ್ಟ ಕ್ಯಾಮರಾ ಹಿಡಿದು ಅಜ್ಜಿಯ ಶವವನ್ನ ಕೊನೆಯ ಬಾರಿ ನೋಡಲು ನಾನು ಬಂದಿದ್ದೇನೆ ಅನ್ನುವ ಹಾಗೆ ನಟಿಸಿದೆ. ನಾನು ಒಬ್ಬ ಕಾನ್ಸ್ಟೇಬಲ್ನ ಕಾಲಿಗೆ ಬಿದ್ದೆ. ನನ್ನ ಅಜ್ಜಿಯನ್ನ ನೋಡಿದ ನಂತರ ನಾನು ಬೇಗನೆ ಹಿಂದಿರುಗುವ ಷರತ್ತಿನ ಮೇಲೆ ಒಬ್ಬ ಅಧಿಕಾರಿಯಿಂದ ಅವಕಾಶ ಪಡೆದು ಶವಗಳ ರಾಶಿ ಇದ್ದ ಸೈಟ್ಗೆ ತೆರಳಿದೆ. ನಂತರ ನಾನು ಶವಗಳ ರಾಶಿಯ ಫೋಟೋಗಳನ್ನು ತೆಗೆದೆ. ಮರುದಿನ ಅದು ಪತ್ರಿಕೆಯಲ್ಲಿ ಪ್ರಕಟವಾದಾಗ ಆ ಛಾಯಾಗ್ರಾಹಕ ಯಾರು, ಎಲ್ಲಿದ್ದಾನೆ ಎಂದು ಗೋವಿಂದ ವಲ್ಲಭ ಪಂತರೇ ಕೆಂಡಾಮಂಡಲವಾಗಿ ಹೋಗಿದ್ದರು. ಇದು ನನ್ನ ಪತ್ರಿಕಾ ರಂಗದ ಜರ್ನಿಯಲ್ಲಿ ಅತ್ಯಂತ ಹೆಮ್ಮೆಯ ದಿನ ಎಂದು ನಾನು ಹೆಮ್ಮೆಯಿಂದ ಹೇಳಬಲ್ಲೆ ಎಂದು ಎನ್ ಎನ್ ಮುಖರ್ಜಿ ಅವರು ಬರೆದಿದ್ದಾರೆ. ಈ ದುರಂತದ ಕುರಿತು ಸಂಜೀವ್ ಉಪಾಧ್ಯಾಯ ಎಂಬುವವರು ಕೂಡ ಸರಣಿ ಟ್ವೀಟ್ಗಳನ್ನ ಮಾಡಿದ್ದಾರೆ. ಹೀಗೊಂದು ಕಾಲ್ತುಳಿತದ ದುರಂತ ಸಂಭವಿಸಿದೆ ಎನ್ನುವುದು ಸರ್ಕಾರ ಎಲ್ಲ ಕಡೆಗಳಲ್ಲಿ ಮುಚ್ಚಿ ಹಾಕುವಂತೆ ವ್ಯವಸ್ಥಿತವಾಗಿ ನೋಡಿಕೊಂಡಿತ್ತು.
ಕುಂಭಮೇಳದ ಇತಿಹಾಸದಲ್ಲಿಯೇ ಇದು ದೊಡ್ಡ ದುರಂತ. ಅನೇಕ ಬಾರಿ ಸಣ್ಣ ಪುಟ್ಟ ಘಟನೆಗಳು ನಡೆದರೂ ಕೂಡ ಸಾವಿರದ ಒಂಬೈನೂರ ಐವತ್ತ ನಾಲ್ಕರಲ್ಲಿ ಇಷ್ಟು ದೊಡ್ಡ ದುರಂತ, ಅದು ಪ್ರಧಾನಿ ರಾಷ್ಟ್ರಪತಿಗಳ ಎದುರೇ ನಡೆದಿತ್ತು ಅನ್ನುವಂಥದ್ದು ಭಾರತದ ಇತಿಹಾಸದಲ್ಲಿ ಒಂದು ಕರಾಳವಾದಂಥ ಅಧ್ಯಾಯ. ಇವತ್ತು ಈ ರೀತಿಯ ಯಾವ ದುರಂತಗಳು ಸಂಭವಿಸಬಾರದು ಅಂತ ಹೇಳಿ ಸರ್ಕಾರವೇ ಮುನ್ನೆಚ್ಚರಿಕೆಯನ್ನು ವಹಿಸಿ ಎಲ್ಲ ರೀತಿಯ ವ್ಯವಸ್ಥೆಗಳನ್ನು ಕಲ್ಪಿಸಿದರೆ ಇದೇ ಕಾಂಗ್ರೆಸ್ ಪಕ್ಷ ಕೊಂಕು ಮಾತನಾಡ್ತಾ ಇದೆ. ಏನೇ ಹೇಳಿ, ಈ ಬಾರಿಯ ಮಹಾಕುಂಭ ಮೇಳಕ್ಕೆ ಯೋಗಿ ಸರ್ಕಾರದ ಸಿದ್ಧತೆ ಮಾತ್ರ ಗಮನಾರ್ಹವಾಗಿರುವಂಥದ್ದು. ಈ ಹಿಂದಿನ ಯಾವ ಸರ್ಕಾರಗಳು ಕೂಡ ಮಾಡದ ರೀತಿಯಲ್ಲಿ ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ. ನಲವತ್ತು ಕೋಟಿಗೂ ಹೆಚ್ಚು ಜನರು ಸೇರುವಂಥ ಈ ಮಹಾಮೇಳ ಯಾವುದೇ ಅಡಚಣೆ ವಿಘ್ನಗಳು ಇಲ್ಲದೆ ನಿರ್ವಿಘ್ನವಾಗಿ ನಡೆಯಲಿ. ಪವಿತ್ರ ಸ್ನಾನ ಮಾಡುವಂತಹ ಎಲ್ಲ ಭಕ್ತರಲ್ಲೂ ಕೂಡ ಧರ್ಮ ಭಕ್ತಿಯ ಜೊತೆಗೆ ರಾಷ್ಟ್ರಭಕ್ತಿಯು ಪುಟಿದೇಳಲಿ ಎನ್ನುವುದೇ ನಮ್ಮ ಆಶಯ. ಸ್ನೇಹಿತರೆ, ಇದು ಈ ಹೊತ್ತಿನ ವಿಶೇಷ. ಮುಂದೆ ಇನ್ನೊಂದು ಹೊಸ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.